ಅಮ್ಮನ ಮನೆಗೆ ಬಂದರೆ ಇಲ್ಲೇ ಇರಬೇಕು ಅನ್ನಿಸ್ತಿದೆ. ನನಗೆ ಅಲ್ಲಿ ಹೋಗೋಕೆ ಇಷ್ಟನೇ ಇಲ್ಲ. ಅವರು ಬೇರೆ ಬೆಂಗಳೂರಲ್ಲಿರ್ತಾರೆ, ನಾನೊಬ್ಬಳೇ ಅತ್ತೆ ಮನೆಯಲ್ಲಿ. ಈ ಸಲ ಅತ್ತೆ ನನ್ನ ಕಳಿಸ್ತಾರೋ ಇಲ್ವೋ? ಏನಾಯ್ತಮ್ಮ ಮಗಳೇ, ಯಾಕಿಷ್ಟೊಂದು ಬೇಜಾರಲ್ಲಿದೆಯಾ? ಏನೂ ಇಲ್ಲ ಅಪ್ಪ, ಸುಮ್ಮನೆ ಕುಂತಿದ್ದೆ. ಇರಲಿ ಹೇಳಮ್ಮ, ಊರಿಂದ ಬಂದಾಗಿಂದ ನೋಡ್ತಾ ಇದ್ದೀನಿ, ನೀ ಈ ಥರ ಬೇಜಾರಾಗಿನೇ ಇದೆಯಾ? ಯಾಕೆ, ನಿಮ್ಮ ಅತ್ತೆ ತುಂಬ ಜೋರಾ? ಅಯ್ಯೋ ಅಪ್ಪ, ಹಾಗೇನಿಲ್ಲ, ಅವರು ಬೆಂಗಳೂರಿಗೆ ನನ್ನ ಕಳ್ಸೋಕೆ ಇಷ್ಟಪಡ್ತಿಲ್ಲ ಅಪ್ಪ. ನೀ ಇನ್ನೂ ಸಣ್ಣೋಳಲ್ವಾ ಅಮ್ಮ, ಅಲ್ಲಿ ಹೋಗಿ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ಕೋತೀಯ ಅಂತ ಅವ್ರಿಗೆ ಭಯ ಇರುತ್ತೆ ಅಷ್ಟೆ. ಬಿಡು, ನಾವು ಒಂದ್ಸಲ ಮಾತಾಡ್ತೀವಿ ಅವ್ರ ಜೊತೆ. ಅಂದಾಗೆ ಅಳಿಯ ಏನಂತಿದ್ದಾರೆ, ಅವ್ರಿಗೂ ಕರ್ಕೊಂಡು ಹೋಗಕ್ಕೆ ಇಷ್ಟ ಇಲ್ವಾ? ಅಯ್ಯೋ ಇಲ್ಲ ಅಪ್ಪ, ಹಾಗೇನಿಲ್ಲ, ಅವ್ರು ನನ್ನ ಕರ್ಕೊಂಡು ಹೋಗ್ತೀನಿ ಅಂತಾನೆ ಅಂತಿದ್ದಾರೆ. ಅತ್ತೆನೇ ಏನೋ ಒಂದು ನೆಪ ಹೇಳ್ತಾರೆ. ನೀನೇನು ಟೆನ್ಷನ್ ಆಗ್ಬೇಡ ಮಗಳೇ, ನಾನು ನೋಡ್ಕೋತೀನಿ. ನಾನು ಅಳಿಯನ ಜೊತೆ ಮಾತಾಡಿ ನಿನ್ನ ಕಳಿಸ್ಕೊಡ್ತೀನಿ, ಸರಿನಾ? ಸರಿ ಅಪ್ಪ. ಇರೋದೇ 2 ದಿನ ಇರ್ತೀಯ ಮಗಳೇ, ಈ ಥರ ಬೇಜಾರಾಗಿ ರೂಮಲ್ಲಿ ಸೇರ್ಬೇಡ. ಬಾ, ಎಲ್ಲರ ಜೊತೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡಿರು, ಖುಷಿಯಾಗಿರು ನೀನು ಬಂದಾಗಾದ್ರೂ. ಸರಿ ಅಪ್ಪ, ಆಯಿತು, ಹಾಗೆ ಮಾಡ್ತೀನಿ. ಮಗಳೇ ರೆಡಿ ಆದೇನಮ್ಮ? ಬಾ ಹೋಗೋಣ, ತುಂಬ ಲೇಟ್ ಆಗಿಬಿಟ್ಟಿದೆ ಇವಾಗಲೇ. ಅಪ್ಪ, ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಹೇಳಲೇ ಇಲ್ಲ ನೀವು. ಏನಿಲ್ಲ ಮಗಳೇ, ಸ್ವಲ್ಪ ಮಾರ್ಕೆಟ್ಗೆಲ್ಲ ಹೋಗಿ ಬರೋಣ ಅಷ್ಟೇ. ನಿಂಗೂ ಸ್ವಲ್ಪ ರಿಲ್ಯಾಕ್ಸ್ ಅನ್ಸುತ್ತಲ್ವಾ, ಅದಕ್ಕೆ. ಓ, ಶಾಪಿಂಗಾ? ಸರಿ ಅಮ್ಮ, ಹೋಗೋಣ. ನನಗೂ ಅದೇ ಬೇಕಾಗಿತ್ತು. ಒಳಗಡೆನೇ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿತ್ತು ನನಗೆ. ಈ ಥರ ಸಪ್ಪೆ ಮುಖ ಇಟ್ಕೊಂಡು ಹೋಗ್ಬೇಡ ಅಮ್ಮ, ಇರೋ 2 ದಿನ ಎಂಜಾಯ್ ಮಾಡಿದ್ಯಾ ಅಲ್ವಾ, ಅಷ್ಟೇ ಸಾಕು. ಹೋಗು ಊರಿಗೆ, ಇನ್ನೊಂದೆರಡು ದಿನ ಇರು. ಅಳಿಯ ಬರ್ತಾರೆ, ಅವ್ರ ಜೊತೆ ಹೋಗ್ಬಿಡುವಂತೆ. ಅವ್ರೇನಾದ್ರೂ ನಿಂಗೆ ಕಳಿಸಿಲ್ಲ ಅಂದ್ರೆ ನಾವು ಬಂದು ಮಾತಾಡ್ತೀವಿ, ಸರಿನಾ? ಸರಿ ಅಮ್ಮ, ಆಯಿತು. ಅಮ್ಮ, ನೀನು ಬರ್ಬೇಕಿತ್ತಮ್ಮ ಮನೆಗೆ. ಇಲ್ಲ ಸರು, ಮನೇಲಿ ನಿಮ್ಮ ತಮ್ಮ ಒಬ್ಬನೇ ಆಗ್ಬಿಡ್ತಾನಲ್ವಾ, ಅದಕ್ಕೆ. ನೀನು ಬೇಜಾರಾಗ್ಬೇಡ. ನಿಮ್ಮ ಅಪ್ಪನ ಜೊತೆ ಹೋಗ್ಬಾ ಇವಾಗ. ನೀನು ಬೆಂಗಳೂರಿಗೆ ಹೋಗ್ತಿಲ್ಲ, ಅವಾಗ ನಾನು, ಅಪ್ಪ, ತಮ್ಮ ಎಲ್ಲರೂ ಬರ್ತೀವಿ, ಆಯ್ತಾ? ಸರಿ ಅಮ್ಮ, ಹಾಗೆ ಆಗಲಿ. ನೋಡಮ್ಮ, ಮನೆ ಅಂದಮೇಲೆ ಸಾವಿರ ಬರುತ್ತೆ, ಸಾವಿರದ ಹೋಗುತ್ತೆ. ಹಾಗಂತ ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋಕೆಲ್ಲ ಹೋಗಬೇಡ, ಯಾರಿಗೂ ಎದುರು ಮಾತಾಡಬೇಡ, ಸರಿನಾ? ಹಾಂ ಅಪ್ಪ, ಸರಿ, ನಾನು ಹಾಗೇ ಇರ್ತೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ರೀ, ನೀವು ಊರಿಂದ ಬಂದ್ಬಿಟ್ಟಿದ್ದೀರಾ? ನಿಜ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ನನಗೆ. ಲವ್ you ರೀ. ಹಾಂ, ಈ ಬಣ್ಣ ಬಣ್ಣದ ಮಾತೆಲ್ಲ ಆಮೇಲೆ ಮಾತಾಡಿರುವಂತೆ. ನಡೀರಿ, ಊಟಕ್ಕೆ ಹೋಗೋಣ, ಲೇಟ್ ಆಯಿತು. ಇಲ್ಲ ಇಲ್ಲ, ನಾವು ಹೊರಡ್ತೀವಿ, ತುಂಬ ಲೇಟ್ ಆಗಿಬಿಟ್ಟಿದೆ. ಇನ್ನೊಂದ್ಸಲ ಬಂದಾಗ ಊಟ ಮಾಡ್ತೀನಿ. ಇಲ್ಲ ಮಾವ, ನಡೀರಿ, ತುಂಬ ಲೇಟ್ ಆಗಿದೆ, ಊಟ ಮಾಡ್ಕೊಂಡೇ ಹೋಗಿ. ಲಾಸ್ಟ್ ಟೈಮ್ ಬಂದಾಗೂ ನೀವು ಊಟ ಮಾಡಿಲ್ಲ ಅಂತೆ, ಇವಾಗ ಊಟ ಮಾಡ್ಕೊಂಡೇ ಹೋಗ್ಬೇಕು ನೀವು. ಇವನೊಬ್ಬ ಸುಮ್ಮನೆ ಇರೋದು ಬಿಟ್ಟು. ಹಾಂ ಹೌದೌದು, ಊಟ ಮಾಡ್ಕೊಂಡೇ ಹೋಗಿ ನೀವು, ಲೇಟ್ ಆಗಿಬಿಟ್ಟಿದೆ. ಯಾಕೆ ಬಂಗಾರ ಬೇಜಾರಲ್ಲಿದೆಯಾ? ಅಪ್ಪ ಹೋದ್ರು ಅಂತ ಬೇಜಾರಾಗ್ತಿದ್ಯಾ? ಇಲ್ಲ ಇಲ್ಲ ರೀ, ಹಾಗೇನಿಲ್ಲ.
ಸರಿ ಸರಿ, ಏನೂ ಇಲ್ಲ, ಕೆಲಸ ಇದೆ ನಂದು, ನಾನು ಮಾಡ್ಕೋಬೇಕು. ಹಾಂ ಹಾಂ, ಸಾಕು ಸಾಕು ಓವರ್ ಆ್ಯಕ್ಟಿಂಗು. ನಾವು ನಾಳೆನೇ ಹೋಗ್ತಿದ್ದೀವಿ ಬೆಂಗಳೂರಿಗೆ, ಸರಿನಾ? ಬ್ಯಾಗ್ ಪ್ಯಾಕ್ ಮಾಡ್ಕೊಂಬಿಡು. ಓ ನಿಜಾನಾ? ಸರಿ ಸರಿ ರೀ, ನಾನು ಇವಾಗಲೇ ಹೋಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಿಡ್ತೀನಿ. ಸಂತು, ನೀನು ಈ ಸಲ ಹೋಗ್ಬೇಕಾದ್ರೆ ಅವಳನ್ನ ಕರ್ಕೊಂಡು ಹೋಗ್ಬೇಡ, ಯಾಕಂದರೆ ನಿಮ್ಗೆ ಅಲ್ಲಿ ಮನೆ ಇಲ್ಲ, ಅವಳಿಗೂ ಏನು ತಿಳಿಯಲ್ಲ, ಇನ್ನೂ ಸಣ್ಣವಳಿದ್ದಾಳೆ. ಏನು ಕರ್ಕೊಂಡು ಹೋಗ್ಬೇಡ, ನೀನು ಹೋಗಿ ಎಲ್ಲ ಮನೆ ಆದಮೇಲೆ ಅವಳನ್ನ ಕರ್ಕೊಂಡು ಹೋಗುವಂತೆ. ಅಮ್ಮ ಆಗಲ್ಲ ಅಮ್ಮ, ಅವಳಿಗೂ ಬೆಂಗಳೂರು ಅಂದರೆ ಇಷ್ಟ ಅಲ್ವಾ, ಅದಕ್ಕೆ ಇವಾಗ ಕರ್ಕೊಂಡು ಹೋಗ್ಬಿಡ್ತೀನಿ, ಮತ್ತು 2 ದಿನದಲ್ಲಿ ಮನೆ ನೋಡ್ಕೊಂಡು ಬಿಡ್ತೀನಿ ಅಷ್ಟೇ. ನಾ ಹೇಳೋದು ನಿಂಗೆ ಅರ್ಥ ಆಗಲ್ವಾ? ಅವಳಿಗೆ ಇನ್ನೂ ಏನೂ ಅರ್ಥನೇ ಆಗಲ್ಲ. ಅಡುಗೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು, ಏನು ಮಾತಾಡಬೇಕು, ಯಾರ ಜೊತೆ ಹೆಂಗಿರಬೇಕು ಏನೂ ಗೊತ್ತಿಲ್ಲ ಅವಳಿಗೆ. ಅವಳನ್ನ ಕರ್ಕೊಂಡೋಗಿ ಏನೋ ಮಾಡ್ತೀಯ ನೀನು? ಅರ್ಥ ಆಗಲ್ವಾ ಒಂದ್ಸಲ ಹೇಳಿದರೆ ನಿಂಗೆ? ಹಾಗಲ್ಲ ಅಮ್ಮ, ಅಲ್ಲಿ ಮನೆ ಅಷ್ಟೇ ಅಲ್ವಾ ಪ್ರಾಬ್ಲಮ್ ಇರೋದು ಇವಾಗ. ಅಲ್ಲಿಂದ ನಾನು ನಮ್ಮ ಆಫೀಸಲ್ಲಿ ಹತ್ರನೇ ಒಂದು ಮನೆ ನೋಡಿದ್ದೀನಿ, ಅದು ಇನ್ನೂ ಶಿಫ್ಟ್ ಆಗಕ್ಕೆ ಟೈಮ್ ಹಿಡಿಯುತ್ತೆ, ಬಟ್ ಅಲ್ಲಿ ಹೋಗಿರ್ತೀವಿ, ಆಮೇಲೆ ಶಿಫ್ಟ್ ಆಗ್ತೀವಿ, ಒಂದು ವೀಕಲ್ಲಿ ಶಿಫ್ಟ್ ಆಗಿಬಿಡ್ತೀವಿ. ನಾ ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮ ಇಷ್ಟ, ಹೋದರೆ ಹೋಗಿ ಬಿಟ್ಟರೆ ಬಿಡಿ. ರೀ ಅತ್ತೆ ಏನ್ರಿ ಹೀಗೆ ಹೇಳ್ತಿದ್ದಾರೆ, ಏನು ಮಾಡೋದು? ನನಗೂ ಅದೇ ತಿಳಿತಾ ಇಲ್ಲ ಕಣೆ. ಇವಾಗ ಏನಾದರೂ ನಿಂಗೆ ಕರ್ಕೊಂಡು ಹೋದ್ರೆ ಅವ್ರು ಕೋಪ ಮಾಡ್ಕೊಂಡ್ಬಿಡ್ತಾರೆ, ಏನು ಮಾಡೋದು ಅಂತ ತಿಳಿತಾನೇ ಇಲ್ಲ. ನನಗೆ ಬೆಂಗಳೂರಿಗೆ ಹೋಗಬೇಕು, ನಿಮ್ಮ ಜೊತೆನೇ ಇರಬೇಕು ಅಂತ ಇದೆ. ಅತ್ತೆ ಹೆಂಗಂದ್ರೆ ನಾನು ಏನು ಮಾಡಲಿ ಹೇಳಿ? ಹಾಗಲ್ಲ, ಅವ್ರು ಹೇಳೋದ್ರೆಲ್ಲ ಅರ್ಥ ಇದೆ ಅಲ್ವಾ? ಇನ್ನೊಂದು 4 ದಿನ ಇರು, ನಾನು ಇವತ್ತು ಹೋಗ್ಬಿಟ್ಟು, ಇವತ್ತಿಲ್ಲ ನಾಳೆ ಹೋಗ್ತೀನಿ, ಹೋಗ್ಬಿಟ್ಟು ನೋಡಿಕೊಂಡು ಅಲ್ಲೆಲ್ಲ ಮನೆ ಸೆಟ್ ಮಾಡಿಟ್ಟು ಆಮೇಲೆ ನೀನು ಕರ್ಕೊಂಡು ಹೋಗ್ತೀನಿ. ಯಾಕಂದರೆ ಈಗ ನಾನಿರೋ ಮನೆ ಬ್ಯಾಚುಲರ್ಸ್ ಇದ್ದಾರೆ, ಅದಕ್ಕೆ ನಾನು ನಿಂಗೆ ಹೇಳಿದ್ದೆ. ಬಟ್ ಅಮ್ಮ ಅಷ್ಟು ಹೇಳಿದ್ಮೇಲೆ ನೀನು ಹೆಂಗೆ ಕರ್ಕೊಂಡು ಹೋಗ್ಲಿ, ನೀನೇ ಹೇಳು. ಸರಿ ಆಯ್ತು ಬಿಡಿ. ಅಯ್ಯೋ, ಈ ಕಡೆ ಇವಳನ್ನು ಕರ್ಕೊಂಡು ಹೋದ್ರೆ ಅಮ್ಮಗೆ ಬೇಜಾರು, ಬಿಟ್ಟು ಹೋದ್ರೆ ಅವಳಿಗೆ ಬೇಜಾರು, ಏನು ಮಾಡೋದಪ್ಪ ದೇವ್ರೆ.
ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತು?
ಏನಿಲ್ಲ ಮಾವ, ಹಾಗೆ ಕಣ್ಣಲ್ಲಿ ಸ್ವಲ್ಪ ಧೂಳು ಬಿತ್ತು ಅಷ್ಟೆ.
ಏನಮ್ಮ ನನ್ನ ಮುಂದೆನೇ ಸುಳ್ಳು ಹೇಳ್ತಿದ್ಯಾ? ಯಾಕೆ, ಏನಾಯ್ತು ಹೇಳು ನೋಡೋಣ.
ನನಗೆ ಅವ್ರ ಜೊತೆ ಊರಿಗೆ ಹೋಗ್ಬೇಕು ಅನ್ನೋದಿದೆ ಮಾವ, ಅತ್ತೆ ಬೇಡ ಅಂತಿದ್ದಾರೆ. ನನಗೂ ಹೋಗಬೇಕು ಅಂತ ಇರುತ್ತಲ್ವ, ನಂಗೆ ಏನು ಮಾಡಬೇಕು ತಿಳಿತಾ ಇಲ್ಲ, ತುಂಬ ಬೇಜಾರಾಗ್ತಾ ಇದೆ.
ಹಾಂ, ನನಗೂ ಹೇಳಿದ್ಲು ನಿಮ್ಮತ್ತೆ. ಅವಳು ಹೇಳೋದ್ರಲ್ಲೂ ಅರ್ಥ ಇದೆ ಅಲ್ವಾ, ಅಲ್ಲೆಲ್ಲ ಬ್ಯಾಚುಲರ್ಸ್ ಇರ್ತಾರೆ, ನಿಂಗೆ ಸೆಟ್ ಆಗಲ್ಲ ಅಂತ ಹೇಳಿದಾಳೆ. ನೀನು ಇಷ್ಟು ನೋವು ಮಾಡ್ಕೊಳ್ಳೋದು ಬೇಡ, ನಾನು ಅವಳ ಜೊತೆ ಮಾತಾಡಿ ಕಳಿಸ್ಕೊಡ್ತೀನಿ ಆಯಿತಾ?
ಬೇಡ ಮಾವ, ಸುಮ್ಮನೆ ಮತ್ತೆ ಅತ್ತೆ ಕೋಪ ಮಾಡಿಕೊಂಡ್ರೆ ನಿಮ್ಮ ಮೇಲೆ ಸುಮ್ಮನೆ ಜಗಳ ಆಗುತ್ತೆ, ಏನು ಬೇಡ ಮಾವ.
ಇವತ್ತಿನವರೆಗೂ ನಾವು ಅವಳು ಹೇಳಿರೋ ಯಾವ ಮಾತಿಗೂ ಇಲ್ಲ ಅಂದಿಲ್ಲಮ್ಮ. ಯಾಕಂದರೆ ಅವಳು ಹೇಳೋದ್ರಲ್ಲಿ ಅರ್ಥ ಇರುತ್ತೆ, ಆದರೆ ಅವಳು ಹೇಳೋ ಮಾತು ಸ್ವಲ್ಪ ಒರಟು ಅಷ್ಟೇ. ಅದು ಬಿಟ್ಟರೆ ಅವಳು ಹೇಳೋದೆಲ್ಲ ಕರೆಕ್ಟಾಗೇ ಇರುತ್ತೆ. ಆದರೂ ನೀನು ಇಷ್ಟೊಂದು ನೋವು ಮಾಡ್ಕೊಂಡು ಇಲ್ಲಿದ್ದರೆ ನಿನಗೂ ಸಮಾಧಾನ ಇರಲ್ಲ. ಅದಕ್ಕೆ ನಾನು ಮಾತಾಡಿ ನೋಡ್ತೀನಿ, ಸುಮ್ಮನಿರು. ಅವಳಿಗೆ ಯಾಕೆ ಬೇಜಾರು ಮಾಡ್ತೀಯಾ? ಹೋಗ್ತೀನಂದರೆ ಹೋಗಲಿ ಬಿಡು, ಅವ್ರಿಗೂ ಹೊರಗಡೆ ಪ್ರಪಂಚ ಹೇಗಿದೆ ಅಂತ ತಿಳ್ಕೊಬೇಕಲ್ವ?
ನಾವು ಹೊಸ್ದಾಗಿ ಮದುವೆ ಆದಾಗ ಏನು ಕಷ್ಟಪಟ್ಟಿದ್ದೀವಿ ಅದು ಅವ್ರು ಪಡಬಾರ್ದು ಅಂತ ಹೇಳ್ತೀನಿ. ಇದ್ರ ಮೇಲೆ ಅವ್ರು ಹೋಗ್ತಾರಂದ್ರೆ ಅವ್ರ ಇಷ್ಟ, ನಾನೇನು ಹೇಳಲ್ಲ ಅವ್ರಿಗೆ.
ನೀನು ಅವ್ರ ಮೇಲೆ ಸಿಟ್ಟು ಮಾಡ್ಕೋಬೇಡ. ಹೊಸ್ದಾಗಿ ಮದುವೆ ಆಗಿರೋರಿಗೆ ಹೋಗಬೇಕು ಅಂತ ಆಸೆ ಇರುತ್ತೆ, ಹೋಗಲಿ ಬಿಡು. ಕಷ್ಟ ಆದರೆ ಅವರೇ ಒಂದೆರಡು ದಿನ ಇಲ್ಲಿ ಎಕ್ಸ್ಟ್ರಾ ಇರ್ತಾರೆ ಬಂದಾಗ, ಇಲ್ಲ ಅಂದರೆ ಅಡ್ಜಸ್ಟ್ ಆದರೆ ಎಲ್ಲ ಒಳ್ಳೆಯದೇ ಅಲ್ವಾ? ಹೋಗೋರ್ನ ಖುಷಿ ಖುಷಿಯಿಂದ ಕಳಿಸ್ಕೊಡೋಣ ಅಷ್ಟೇ.
ಸರಿ ಸರಿ, ಹೋಗಲಿ. ಆದರೆ ಅಲ್ಲೇನಾದರೂ ಅದಾಯಿತು ಇದಾಯಿತು ಅಂತ ಬರಬೇಕು, ಅವಾಗಿದೆ ನಿಮಗೆ.
ಸರಿ ಬಿಡೆ, ಏನಾಗಲ್ಲ. ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತೀಯ ನೀನು?
ಸೊಸೆ ಅಂದರೆ ನೋಡಿ ಹೇಗೆ ಕರಗ್ಬಿಟ್ರಿ.
ಅವಳು ಅಳೋದನ್ನು ನನ್ನ ಕೈಯಿಂದ ನೋಡೋಕ್ಕಾಗಲಿಲ್ಲ ಕಣೆ. ಅವ್ರ ಅಪ್ಪ ಆಗಿದ್ರು ಹೀಗೆ ಮನ್ಸು ಕರಗ್ತಿತ್ತಲ್ವಾ? ಹಾಗೆ ನೀನು ಹೇಳೋದ್ರಲ್ಲಿ ಅರ್ಥ ಇದೆ. ಆದರೆ ಹೋಗ್ಲಿ ಬಿಡು, ಒಂದೆರಡು ದಿನ ಹೋದರೆ ಅವ್ರಿಗೆ ಅರ್ಥ ಆಗುತ್ತೆ.
ಸರಿ ಸರಿ, ಆದರೆ ನಾಳೆ ಬೇಡ, ನಾಡಿದ್ದು ಹೋಗ್ಲಿ.
ಹ್ಞೂ ಸರಿ ಆಯಿತು.
ಏನು ಮಾವ ಬರಲೇ ಇಲ್ಲ? ಅತ್ತೆ ಏನಾದರೂ ಅಂದ್ರ? ಇವರಿಬ್ರು ಏನಾದರೂ ಜಗಳ ಮಾಡ್ಕೋತಿದಾರ? ಏನಪ್ಪ ಇದು, ಭಯ ಭಯ ಆಗ್ತಾ ಇದೆ ನನಗೆ.
ಏನಮ್ಮ ಸೊಸೆ, ಇನ್ನೂ ಅಳ್ತಾ ಇದೀಯಾ?
ಇಲ್ಲ ಮಾವ, ನಂಗೆ ಯಾಕೋ ತುಂಬ ಭಯ ಆಗ್ತಾ ಇದೆ. ಏನಂದ್ರು ಅತ್ತೆ?
ಓ, ನಾನಂದರೆ ಸುಮ್ಮನೆನಾ? ನಿಮ್ಮ ಅತ್ತೆನ ಒಪ್ಪಿಸ್ಬಿಟ್ಟೆ.
ಮಾವ, ಏನು ಹೇಳ್ತಿದ್ದೀರಾ ನೀವು? ಅತ್ತೆ ಒಪ್ಕೊಂಡ್ಬಿಟ್ರಾ?
ಹೌದಮ್ಮ, ಆದರೆ ಅವಳದೊಂದು ಕಂಡೀಷನ್ ಇದೆ.
ಏನ್ ಮಾವ ಅದು?
ನಾಳೆ ಹೋಗ್ಬಾರ್ದಂತೆ, ನಾಡಿದ್ದು ಹೋಗ್ಬೇಕಂತೆ.
ಹೌದಾ? ಓಕೆ ಮಾವ, ನಾನೆಲ್ಲ ಪ್ಯಾಕ್ ಮಾಡ್ಕೊತೀನಿ, ನಾನು ಅವ್ರ ಜೊತೆ ಹೋಗ್ತೀನಿ ಮಾವ. Thank you so much ಮಾವ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು.
ನೀನು ಯಾವಾಗಲೂ ಹೀಗೆ ನಗ್ನಗ್ತಾ ಇರು ಮಗಳೇ. ನೀನು ಈ ಮನೆ ಬೆಳಕು ನೀನು. ನೀನು ನಕ್ರೇನೆ ಅಲ್ವಾ ನಾವು ಎಲ್ಲ ಖುಷಿಯಾಗಿರ್ತೀವಿ. ಏನೇ ಇದ್ರೂ ಮನಸ್ಸು ಬಿಚ್ಚಿ ಮಾತಾಡು, ಆವಾಗಲೇ ಏನಾದರೂ ಒಂದು ದಾರಿ ಸಿಗುತ್ತೆ. ಈ ಥರ ಅಳ್ತಾ ರೂಮಲ್ಲಿ ಸೇರಿದರೆ ಏನೂ ಆಗಲ್ಲ.
ಸರಿ ಮಾವ, ಆಯಿತು. ನೋಡಮ್ಮ, ಅಲ್ಲಿ ಎಂತ ಬೇಕಂತ ಜನ ಇರ್ತಾರೆ, ನೀನು ತುಂಬ ಹುಷಾರಾಗಿರ್ಬೇಕು, ಸರಿನಾ? ಸರಿ ಅತ್ತೆ, ಸರಿ, ನೀವೇನು ಟೆನ್ಷನ್ ಆಗಬೇಡಿ. ಏನಾದರೂ ನಂಗೆ ಕೇಳಬೇಕು ಅನ್ಸಿದ್ರೆ ನಿಮಗೆ ಕಾಲ್ ಮಾಡ್ತೀನಿ.
ಸರೇನಮ್ಮ, ಹುಷಾರಾಗಿ ಹೋಗಿ ಬನ್ನಿ. ಏ ಮಗನೇ, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ನೀನು, ಆಯಿತಾ?
ಸರಿ ಅಪ್ಪ, ಸರಿ ಆಯಿತು, ಹಾಗೆ ಮಾಡ್ತೀನಿ. ಸರಿ, ಟ್ರೈನ್ ಲೇಟ್ ಆಗುತ್ತೆ, ನಾವು ಹೋಗ್ತೀವಿ. ನೀವು ಇನ್ನು ಮನೆಗೆ ಹೋಗಿ ಬನ್ನಿ, ಲೇಟ್ ಆಗಿಬಿಡುತ್ತೆ. ಸರಿ ಸರಿ, ಹುಷಾರಾಗಿ ಹೋಗಿ ಬನ್ನಿ.
ಸರಿ ಅಮ್ಮ, ಹುಷಾರಾಗಿ ಹೋಗಿ ಬನ್ನಿ. ದಾರಿಲಿ ಏನಾದರೂ ತಿನ್ನೋಕೆ ಬೇಕಾದರೆ ಕೊಡಿಸ್ಕೊ, ಹಾಗೆ ಸುಮ್ಮನೆ ಇರಬೇಡ ನೀನು.
ಸರಿ ಮಾವ, ಆಯಿತು. ಓಕೆ ಮಾವ, ಹೋಗಿ ಬರ್ತೀನಿ. ಅತ್ತೆ, ಹೋಗಿ ಬರ್ತೀನಿ, ಬಾಯ್.